ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿ ಮತ್ತು ಮಡಿಕೇರಿ ಕೊಡವ ಸಮಾಜದ ಪೊಮ್ಮಕ್ಕಡ ಕೂಟದ ಸಹಯೋಗದಲ್ಲಿ ಆಗಸ್ಟ್ 4ರಂದು ಕಕ್ಕಡ ನಮ್ಮೆ ನಡೆಯಲಿದೆ. ಕೊಡವ ಸಮಾಜದ ಸಭಾಂಗಣದಲ್ಲಿ ನಡೆಯಲಿರುವ ಕಾರ್ಯಕ್ರಮವನ್ನು ಮಂಡುವಂಡ ಪಿ ಮುತ್ತಪ್ಪ ಉದ್ಘಾಟಿಸಲಿದ್ದಾರೆ. ಕಕ್ಕಡ ನಮ್ಮೆಯಲ್ಲಿ ವಿಶೇಷ ಪಟ್ಟ ತಿನಿಸುಗಳ ಪೈಪೋಟಿ ಮತ್ತು ಪ್ರದರ್ಶನ ಇರಲಿದೆ ಎಂದು ಅಕಾಡೆಮಿ ಅಧ್ಯಕ್ಷ ಅಜ್ಜಿನಿಕಂಡ ಮಹೇಶ್ ನಾಚಯ್ಯ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮೈಸೂರಿನ ಉದ್ಯಮಿ ಕುಪ್ಪಂಡ ಛಾಯಾ ನಂಜಪ್ಪ ಹಾಗೂ ಪೊಮ್ಮಕ್ಕಡ ಕೂಟದ ಅಧ್ಯಕ್ಷೆ ಕನ್ನಂಡ ಕವಿತಾ ಬೊಳ್ಳಪ್ಪ ಪಾಲ್ಗೊಳ್ಳಲಿದ್ದಾರೆ. ಕಕ್ಕಡ ತಿಂಗತಿರ ನೈಪು ಪೈಪು ತೀನಿ ವಿಷಯದ ಕುರಿತು ಹಿರಿಯ ಸಾಹಿತಿ ಮೊನ್ನಂಡ ಶೋಭಾ ಸುಬ್ಬಯ್ಯ ವಿಚಾರ ಮಂಡಿಸಲಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಮದ್ದು ಪಾಯಸ, ತಾತೆ ತೊಪ್ಪು ಪಲ್ಯ, ಚಕ್ಕೆರ ಕುವಲೆಪುಟ್ಟು, ಚಕ್ಕೆ ಕುರುಪಜ್ಜಿ, ನಾಡು ಕೋಳಿ ಕರಿ, ಪಂದಿ ಕರಿ, ನಂಡು ಕರಿ, ಬೈಂಬಳೆ ಕರಿ, ಕಾಡು ಮಾಂಗೆ ಕರಿ, ಬಾಳೆನೂರ್ಕು ಹಾಗೂ ಕಕ್ಕಡದ ವಿಶೇಷ ತಿಂಡಿಗಳ ಸ್ಪರ್ಧೆ ಹಾಗೂ ಪ್ರದರ್ಶನ ಇರಲಿದೆ. ಅಕಾಡೆಮಿ ಪ್ರಕಟಿತ ಪುಸ್ತಕಗಳ ಪ್ರದರ್ಶನ, ಮಾರಾಟ ಹಾಗೂ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ ಎಂದು ಮಹೇಶ್ ನಾಚಯ್ಯ ತಿಳಿಸಿದರು.
ನಮ್ಮ ಕೊಡವ ತಿಂಗಳಲ್ಲಿ ಬರುವಂಥ ಒಂದು ಪ್ರಮುಖವಾದ ಒಂದು ಮಾಸ ಇದು. ಮಾಮೂಲಾಗಿ ಜುಲೈ 17 ಅಥವಾ 16ರಿಂದ ಶುರುವಾದರೆ ಆಗಸ್ಟ್ 16 ಅಥವಾ 15ಕ್ಕೆ ಮುಕ್ತಾಯವಾಗುವಂಥದ್ದು. ಇದರ ಪ್ರಾಮುಖ್ಯತೆಯಾಗಿ ಕಕ್ಕಡ 18 ಅಂತ ಹೇಳ್ತೀವಿ. ಅದು ಮಾಮೂಲಾಗಿ ಆಗಸ್ಟ್ 2 ಅಥವಾ 3ಕ್ಕೆ ಬರುವಂಥದ್ದು. ಈ ಸರಿ ಇದು ಆಗಸ್ಟ್ 3ಕ್ಕೆ ಕಕ್ಕಡ 18. ಆ ಪ್ರಯುಕ್ತವಾಗಿ ಕೊಡಗಿನಾದ್ಯಂತ ಮತ್ತು ನೆರೆ ಹೊರೆಯ ಜಿಲ್ಲೆಗಳಲ್ಲೂ ಅಷ್ಟೇ ಆಟಿ ಮಾಸ ಅಂತ ನಮ್ಮ ನೆರೆಯ ದಕ್ಷಿಣ ಕನ್ನಡದವರು ಹೇಳ್ತಾರೆ. ಆದರೆ ನಮ್ಮ ಇಲ್ಲಿನ ಸಂಸ್ಕೃತಿಗೆ ಪ್ರತೀಕವಾಗಿ ಇದನ್ನು ನಾವು ಕಕ್ಕಡ ಮತ್ತು ಮದ್ದು ಪುಟ್ಟು ಅಂತ ಹೇಳ್ತೀವಿ. ಆ ಕಕ್ಕಡ 18ಕ್ಕೆ ಒಂದು ಮಹತ್ವ ಇದೆ. ಈ ನಾಡಿನ ಸಂಸ್ಕೃತಿಗೆ ಮತ್ತು ಇಲ್ಲಿಯ ಸ್ವಾಭಾವಿಕ ಪ್ರಕೃತಿಗೆ ಹೊಂದಿಕೊಂಡಂತೆ ಈ ಒಂದು ಮದ್ದಿನ ಗುಣ ಇರತಕ್ಕಂಥ ಈ ಮದ್ದು ಪಾಯಸ ಅದನ್ನು ನಾವು ಆವತ್ತಿನ ದಿವಸ ತಯಾರಿಸಿ ಪ್ರತಿ ಮನೆ ಮನೆಗಳಲ್ಲಿ ಅದನ್ನು ಒಂದು ಹಬ್ಬದ ವಾತಾವರಣದಲ್ಲಿ ನಡೆಸುವಂಥದ್ದು. ಅದಿವಾಗ ಇತ್ತೀಚಿನ ದಿನಗಳಲ್ಲಿ ಈ ನಮ್ಮೆಯನ್ನು ಒಂದು ಆಚರಣೆಯ ಮೂಲಕ ಅದಕ್ಕೆ ಇನ್ನಷ್ಟು ಒಂದು ಸಂಸ್ಕೃತಿಯ ಮೆರುಗನ್ನು ಕೊಡುವಂಥ ರೀತಿಯಲ್ಲಿ ನಡೆಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತು. ಇಲ್ಲಿನ ಸಂಘ ಸಂಸ್ಥೆಗಳಿರ್ಬೋದು, ನಮ್ಮ ಸಮಾಜದ ಬಾಂಧವ್ಯರು ಇರ್ಬೋದು, ಯಾರೇ ಆಗಲಿ ಈ ಮಣ್ಣಿನಲ್ಲಿ ಆದಿಕಾಲದಿಂದ ಯಾರೆಲ್ಲ ನೆಲೆಸ್ತಾ ಇದ್ದಾರೆ ಇವರೆಲ್ಲ ಈ ಒಂದು ಹಬ್ಬಕ್ಕೆ ಮಹತ್ವವನ್ನು ಕೊಡ್ತಾ ಬಂದಿರ್ತಾರೆ. ಆ ನಿಟ್ಟಿನಲ್ಲಿ ನಾವು ಈ ಸರಿ ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿಯ ವತಿಯಿಂದ ನಮ್ಮ ಮಡಿಕೇರಿ ಕೊಡವ ಸಮಾಜದ ಪೊಮ್ಮಕ್ಕಡ ಒಕ್ಕೂಟದ ಸಹಭಾಗಿತ್ವದಲ್ಲಿ ಈ ನಮ್ಮೆಯನ್ನು ಇದೇ ಆಗಸ್ಟ್ 14ಕ್ಕೆ ನಾವು ನಡೆಸ್ತಾ ಇದ್ದೀವಿ ಕೊಡವ ಸಮಾಜ ಮಡಿಕೇರಿಯಲ್ಲಿ. ಇದಕ್ಕೆ ಇದನ್ನು ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ಮಡಿಕೇರಿ ಕೊಡವ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮಾನ್ ಮಂಡುವಂಡ ಪಿ ಮುತ್ತಪ್ಪ ಅವರನ್ನು ನಾವು ಆಹ್ವಾನಿಸಿದ್ದೇವೆ. ಅದರಂತೆ ಮುಖ್ಯ ಅತಿಥಿಗಳಾಗಿ ಈ ನಾಡಿಗೆ ಖ್ಯಾತಿವೆತ್ತಿರ್ತಕ್ಕಂಥ ಮಹಿಳಾ ಉದ್ಯಮಿ, ಮೈಸೂರಿನವರನ್ನ ಆಗಿರ್ತಕ್ಕಂಥ ಶ್ರೀಮತಿ ಕುಪ್ಪಂಡ ಛಾಯಾ ನಂಜಪ್ಪನವರು ಆಗಮಿಸ್ತಾ ಇದ್ದಾರೆ. ಅಂತೆಯೇ ನಮ್ಮ ಈ ಪೊಮ್ಮಕ್ಕಡ ಒಕ್ಕೂಟದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇರತಕ್ಕಂಥ ಶ್ರೀಮತಿ ಕನ್ನಂಡ ಬೊಳ್ಳಮ್ಮನವರು ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ದಿನದ ಮಹತ್ವದ ಬಗ್ಗೆ.
ಅಕಾಡೆಮಿ ರಿಜಿಸ್ಟ್ರಾರ್ ಅಜ್ಜಿಕುಟೀರ ಗಿರೀಶ್ ಮಾತನಾಡಿ, ಹಿಂದಿನ ಕಾಲದಲ್ಲಿ ಗಾಳಿ ಮಳೆಯನ್ನು ಲೆಕ್ಕಿಸದೆ ನಮ್ಮ ಪೂರ್ವಜರು ಬೆಳಗಿನಿಂದ ಸಂಜೆಯವರೆಗೂ ಗದ್ದೆ ಕೆಲಸದಲ್ಲಿ ತೊಡಗಿಸಿಕೊಳ್ತಿದ್ರು. ಕಕ್ಕಡ ಮಾಸದಲ್ಲಿ ವಿಶೇಷ ಖಾದ್ಯಗಳನ್ನು ತಯಾರಿಸುತ್ತಿದ್ರು. ಇದನ್ನೆಲ್ಲ ಮುಂದಿನ ಪೀಳಿಗೆಗೂ ಪರಿಚಯಿಸುವ ನಿಟ್ಟಿನಲ್ಲಿ ಕಕ್ಕಡ ನಮ್ಮೆ ಹಮ್ಮಿಕೊಂಡಿರುವುದಾಗಿ ತಿಳಿಸಿದರು.
ನಮ್ಮ ಪೂರ್ವಜರ ಕಾಲದಲ್ಲಿ ಅತಿ ಹೆಚ್ಚು ಮಳೆ ಬೀಳುವಂಥ ಸಂದರ್ಭ. ಆಗ ಮನೆಯಿಂದ ಎಲ್ಲಿ ಹೊರಗೆ ಹೋಗಲಿಕ್ಕೆ ಬೇರೆ ಮೀಡಿಯಾ ಇಲ್ಲ. ಈಗಾದರೆ ರಸ್ತೆ ಇದೆ, ವಾಹನಗಳಿದೆ, ಹೋಗಿ ಬರಲಿಕ್ಕೆ ಬೇಕಾದಷ್ಟು ಸೌಕರ್ಯ ಇದೆ. ಆಗಿನ ಕಾಲದಲ್ಲಿ ಅಂಥ ಸೌಕರ್ಯಗಳು ಏನೂ ಇರಲಿಲ್ಲ. 200ರಿಂದ 300, 400 ಇಂಚು ಮಳೆ ಬೀಳುವಂಥ ಕೊಡಗಿನ ಜನ ಮುಖ್ಯವಾಗಿ ಭತ್ತದ ಕೃಷಿಯಲ್ಲೇ ತೊಡಗಿಕೊಳ್ತಾ ಇದ್ರು ಎಲ್ಲ. ಭತ್ತದ ಕೃಷಿಯೇ ನಮಗೆ ಮುಖ್ಯ ಆದಾಯವೂ ಹೌದು, ಆ ಒಂದು ಕೃಷಿ ಚಟುವಟಿಕೆ ಹೌದು. ಅಷ್ಟು ಮಳೆ ಹೊಡೆಯುವಂಥ ಸಂದರ್ಭದಲ್ಲೂ ನಾವು ಆ ಮಳೆಗೂ ಗಾಳಿಗೂ ಚಳಿಗೂ ಒಗ್ಗಿಕೊಂಡು ಬೆಳಗಿನ ಜಾವ 5 ಗಂಟೆಯಿಂದ ಸಂಜೆ 6-7 ಗಂಟೆವರೆಗೂ ಆ ಗದ್ದೆಯಲ್ಲಿ ನೀರಿನಲ್ಲಿ ನಿಂತ್ಕೊಂಡು, ಕೆಳಗಿಂದನೂ ತಂಪು, ಮೇಲ್ಗಡೆಯಿಂದನೂ ತಂಪು ಮಳೆ. ಇಂಥ ಸಂದರ್ಭದಲ್ಲಿ ಯಾವುದು ವೈದ್ಯರಾಗಲಿ ಬೇರೆ ಬೇರೆ ಮೂಲ ಸೌಕರ್ಯಗಳಿಲ್ಲದೆ ಹಳ್ಳಿಯಲ್ಲೇ ಇರುವಂಥ ಸಂದರ್ಭದಲ್ಲಿ ನಮ್ಮ ಆರೋಗ್ಯವನ್ನು ನಾವೇ ಕಾಪಾಡಿಕೊಳ್ಳುವಂಥ ಪರಿಸ್ಥಿತಿ ಒದಗಿ ಬಂದಾಗ ನಾವೇನು ಮಾಡ್ತಾಯಿದ್ವಿ ನಮ್ಮ ಪೂರ್ವಜರು ಅಂದರೆ, ಸ್ಥಳೀಯವಾಗಿ ಸಿಕ್ಕುವಂಥ ಸೊಪ್ಪು ಸದೆಗಳನ್ನು ಕಂಡುಹಿಡ್ಕೊಂಡು ಅದರಲ್ಲಿರುವಂಥ ಔಷಧೀಯ ಗುಣಗಳನ್ನು ಸಹ ಕಂಡುಹಿಡಿದುಕೊಂಡು ಅದರ ಒಂದು ಅವಶ್ಯಕತೆಯನ್ನು ಏನು ಬೇಕು ಅದರಲ್ಲಿ ಬೇರೆ ಬೇರೆ ಖಾದ್ಯಗಳನ್ನು ತಯಾರಿಸುವುದು. ತಮಗೆ ಈಗಾಗಲೇ ಅಧ್ಯಕ್ಷರು ಹೇಳಿರುವಂತೆ ನಮ್ಮಲ್ಲಿ ಸಿಕ್ಕುವಂಥ ಬಿದಿರಿನ ಕಣಲೆ, ಬೇಂಬಳೆ ಅಂತ ಹೇಳ್ತೇವೆ ನಾವು, ಅಣಬೆಗಳು, ಸ್ಥಳೀಯವಾಗಿ ಬರುವಂಥ ಅಣಬೆಗಳು, ಕುಮ್ಮು ಅಂತ ನಮ್ಮ ಭಾಷೆಯಲ್ಲಿ ಹೇಳ್ತೇವೆ, ಬೇರೆ ಬೇರೆ ಥರದ ತಳಿಯ ಅಣಬೆಗಳು, ಜೊತೆಗೆ ನಾಡುಕೋಳಿ ಮಾಂಸಗಳು, ಸ್ಥಳೀಯವಾಗಿ ಸಿಕ್ಕುವ ಬೇರೆ ಬೇರೆ ಸೊಪ್ಪು ಸದೆಗಳ ಒಂದು ವೈಜ್ಞಾನಿಕವಾಗಿ ಅದರ ಔಷಧೀಯ ಗುಣಗಳ ಕಂಡುಹಿಡಿದು ಬೇರೆ ಬೇರೆ ಖಾದ್ಯಗಳನ್ನು ತಯಾರು ಮಾಡುವಂಥದ್ದು. ಇದನ್ನು ಈಗ ಏನು ಮಾಡ್ತೇವೆ ನಾವು ನಮ್ಮ ಯುವ ಜನತೆಗೆ, ಇತ್ತೀಚೆಗಿನ ಮಕ್ಕಳು ನಿಮಗೆಲ್ಲ ಗೊತ್ತು ಅಂತ SSLC, PUC ಪದವಿ ಓದಿ ಆದಮೇಲೆ ಎಲ್ಲ ಹೊರಗೆ ಹೋಗಿ ಸೆಟ್ಲ್ ಆಗ್ತಾರೆ. ಅವರಿಗೆಲ್ಲ ಇದನ್ನು ತಿಳಿ ಹೇಳಬೇಕು ಅಂತ ಹೇಳೋ ಉದ್ದೇಶ. ಜೊತೆಗೆ ನಾವು ಮಹಿಳೆಯರನ್ನ ಸೇರಿಸ್ಕೊಂಡು ಯಾಕೆ ಮಾಡ್ತಾ ಇದ್ದೀವಿ ಅಂದರೆ, ಯಾವುದಾದ್ರೂ ಒಂದು ಕಾರ್ಯಚಟುವಟಿಕೆ ಏನಾದರೂ ಒಂದು ಮಾಡುವಾಗ ಮಹಿಳೆಯರನ್ನ ಸೇರಿಸ್ಕೊಂಡು ಮಾಡಿದಾಗ ಅದು ಪ್ರಚಾರ ಆಗೋದು ಜಾಸ್ತಿ. ಈ ಒಂದು ವೈಜ್ಞಾನಿಕ ನೆಲೆಗಟ್ಟಲ್ಲಿ ಈ ಒಂದು ಕಕ್ಕಡ 18 ಅಥವಾ ಕಕ್ಕಡ ಕಾರ್ಯಕ್ರಮದ ಆ ವಿಚಾರವನ್ನು ಮಹಿಳಾ ಸಮಾಜದ ಮುಖಾಂತರ ಅಥವಾ ಮಹಿಳಾ ಒಕ್ಕೂಟದ ಮುಖಾಂತರ ಮಾಡುವ ಉದ್ದೇಶವೂ ಹೌದು. ಅವರ ಮುಖಾಂತರ ನಮ್ಮ ಯುವ ಜನತೆಗೆ, ವಿಶೇಷವಾಗಿ ಹೊರಗಡೆ ಇರುವಂಥ ಮಕ್ಕಳಿಗೆ ಈ ಕಕ್ಕಡ ಆ ಮಾಸದ ಅರಿವು ಬರಲಿ ಅಂತ ಹೇಳುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆ ದಿವಸ ಬೆಳಿಗ್ಗೆ ಸಂಜೆ ಭಾನುವಾರ ಬೆಳಿಗ್ಗೆಯಿಂದಲೇ ಸಂಜೆವರೆಗೆ ಇದಿಷ್ಟು ಕಾರ್ಯಕ್ರಮಗಳ ಜೊತೆಯಲ್ಲಿ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಸಹ ಹಮ್ಮಿಕೊಂಡು ಈ ಕಾರ್ಯಕ್ಕೆ ನಾವು ಚಾಲನೆಯನ್ನು ನೀಡ್ತೇವೆ. ತಾವುಗಳೆಲ್ಲರೂ.
ಪೊಮ್ಮಕ್ಕಡ ಕೂಟದ ಅಧ್ಯಕ್ಷೆ ಕನ್ನಂಡ ಕವಿತಾ ಮಾತನಾಡಿ, ಕಳೆದ 6 ವರ್ಷದಿಂದ ಕಕ್ಕಡ ನಮ್ಮೆ ಆಚರಿಸಿಕೊಂಡು ಬರ್ತಿದ್ದೇವೆ. ಅಕಾಡೆಮಿ ಸಹಯೋಗದಲ್ಲಿ ಇದು ಎರಡನೇ ವರ್ಷದ ಕಾರ್ಯಕ್ರಮವಾಗಿದೆ. ಮಹಿಳೆಯರು ಅಂಗಡಿ ಮಳಿಗೆಗಳನ್ನು ತೆರೆಯಲು ಅವಕಾಶವಿದ್ದು, ಆಸಕ್ತರು 500 ರೂಪಾಯಿ ಪಾವತಿಸಿ ಹೆಸರು ನೋಂದಾಯಿಸಿಕೊಳ್ಳಬಹುದು. ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು.
ಕೊಡವ ಸಮಾಜ ಮಡಿಕೇರಿ ಇಲ್ಲಿ ಪೊಮ್ಮಕ್ಕಡ ಒಕ್ಕೂಟ ಮಾಡಿಕೊಂಡು 7 ವರ್ಷ ಆಯಿತು. ನಾವು 6 ವರ್ಷದಿಂದ ಈ ಕಕ್ಕಡ ನಮ್ಮೆ ಮಾಡ್ತಾ ಇದ್ದೇವೆ. ಏಕೆ ಅಂದರೆ ಮನೆಯಲ್ಲಿ ಅಡುಗೆ ಮಾಡೋರು ಹೆಂಗಸರೇ ಆಗಿರ್ತಾರೆ. ಹೆಂಗಸರಿಗೆ ಈ ಥರ ಥರದ ಅಡುಗೆಗಳನ್ನು ಮಾಡಿ ಪ್ರದರ್ಶಿಸೋಕ್ಕಾಗಿರ್ಬೋದು, ಇಲ್ಲ ಒಂದು ಕಾಂಪಿಟೇಷನ್ಗಾಗಿರ್ಬೋದು, ಒಂದು ಸಂಭ್ರಮ. ಅದಕ್ಕೆ ನಾವು ಹೆಣ್ಮಕ್ಳಿಗೆ ಈ ಕಕ್ಕಡ ನಮ್ಮೆನ ಯಾವಾಗ್ಲೂ ಸ್ಪರ್ಧಾತ್ಮಕವಾಗಿ ಮತ್ತು ಅಂದರೆ ಕ್ರಿಯಾತ್ಮಕವಾಗಿ ಮಾಡೋಣ ಅಂಥೇಳಿ ನಾವು ಪ್ರತಿ ವರ್ಷವೂ ತುಂಬ ಸಂಭ್ರಮದಿಂದ ಆಚರಿಸ್ತಾ ಇದ್ದೇವೆ. ನಾವು ಅಕಾಡೆಮಿ ಜೊತೆಗೆ ಇದು 2ನೇ ವರ್ಷ ಮಾಡ್ತಾ ಇರೋದು. ಮೊದಲೊಂದು ಸಲ ಮಾಡಿದ್ವಿ. ಈ ಸಲ ಅವರು ನಮ್ಮನ್ನ ಮಾಡೋಣ ಜೊತೆಯಲ್ಲಿ ಅಂತಂದಾಗ ತುಂಬ ಸಂತೋಷ ಆಯಿತು. ನಮ್ಮ ಕೊಡವ ಸಾಹಿತ್ಯ ಅಕಾಡೆಮಿ ಜೊತೆಗೆ ನಾವು ಸೇರಿ ಮಾಡೋಣ ಅಂತ ಅವರು ಸಮೇತ ತುಂಬ ಸಪೋರ್ಟ್ ಮಾಡಿದ್ದಾರೆ ನಮಗೆ. ನಾವು ಇಡೀ ಎಲ್ಲ ಹೆಣ್ಮಕ್ಳನ್ನ ಕೇಳ್ಕೊಳ್ಳೋದು ಇಷ್ಟೇ ಅಂದರೆ, ಬಂದು ಸೇರಿ. ಮಳೆ ಅಂತೂ ನಮ್ಮ ಊರಲ್ಲಿ ಇದ್ದೇ ಇದೆ. ಮಳೆ ಇದೆ ಅಂತ ಯಾರೂ ಬರದೇ ಇರಬೇಡಿ. ಬಂದು ಪ್ರತಿ ಸ್ಪರ್ಧೆಯಲ್ಲೂ ಭಾಗವಹಿಸಿ ಮತ್ತು ಎಲ್ಲ ನಿಮ್ಮ ಗೆಳತಿಯರನ್ನ ನೀವಲ್ಲಿ ಕಾಣ್ಬೋದು, ಮಾತಾಡ್ಬೋದು ಮತ್ತು ನಮ್ಮ ವಿಚಾರಗಳನ್ನು ಹಂಚ್ಕೊಳ್ಬೋದು ಅನ್ನೋದಕ್ಕೋಸ್ಕರ ನಾವು ಈ ಥರ ಒಂದು ಮಳೆಯಲ್ಲಿ ಒಂದು ಕಾರ್ಯಕ್ರಮನ ಇಟ್ಕೊಂಡಿರ್ತೀವಿ. ದಯವಿಟ್ಟು ಎಲ್ಲ ಹೆಣ್ಮಕ್ಳು ಬರಬೇಕು ಹಾಗೂ ಅಲ್ಲಿ ಭಾಗವಹಿಸಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ಪೊಮ್ಮಕ್ಕಡ ಕೂಟದ ಕಾರ್ಯದರ್ಶಿ ಯಮುನಾ ಅಯ್ಯಪ್ಪ, ಕಾರ್ಯಕ್ರಮ ಸಂಚಾಲಕರಾದ ಕಂಬೆಯಂಡ ಡೀನಾ ಬೋಜಣ್ಣ, ಚೊಟ್ಟೆಯಂಡ ಸಂಜು ಕಾವೇರಪ್ಪ ಹಾಜರಿದ್ದರು.